ಅಸ್ತಿತ್ವ ಪಡೆದ ಅಸಮಾನತೆಗಳನ್ನು ಚಿತ್ರಿಸಿದ್ದಾರೆ. ಒಂದು ದಲಿತ ಯುವತಿಯ ಪ್ರೇಮ ಜೀವನದ ಹೋರಾಟದ ಮೂಲಕ ಸಮಾಜದ ವಾಸ್ತವ್ಯವನ್ನು ಅನಾವರಣಗೊಳಿಸಿದ್ದಾರೆ. ಮೂರು. ಪರ್ವ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು. ಭೈರಪ್ಪರ ಅತ್ಯಂತ ಪ್ರಸಿದ್ಧ ಕೃತಿ. ಮಹಾಭಾರತವನ್ನು ಪೌರಾಣಿಕ ಶೈಲಿಯಿಂದ ಹೊರತಂದು ಆಧುನಿಕ ಇತಿಹಾಸ, ತತ್ವಶಾಸ್ತ್ರದ ದೃಷ್ಟಿಯಿಂದ ಮರುಕಥನ ಮಾಡಿದ್ದಾರೆ. ಪಾತ್ರಗಳನ್ನು ದೈವೀಕರಣ ಮಾಡದೆ ಸಾಮಾನ್ಯ ಮನುಷ್ಯರಂತೆ ಚಿತ್ರಿಸಿದ್ದಾರೆ. ಧರ್ಮ, ರಾಜಕೀಯ, ನೈತಿಕತೆ, ಮರಣ, ಜೀವನದ ಅರ್ಥ ಇತ್ಯಾದಿಗಳನ್ನು ಆಳವಾಗಿ ಚರ್ಚಿಸುತ್ತದೆ. ನಾಲ್ಕು. ಮಂದ್ರ, ಎರಡು ಸಾವಿರದ ಎರಡು. ಸಂಗೀತ, ಕಲಾ, ಸಾಹಿತ್ಯ, ಮಾನವ ಸಂಬಂಧಗಳು ಕುರಿತಾದ ಗಾಢಕೃತಿ. ಸಂಗೀತಗಾರರ ಜೀವನ, ಅವರ ವೈಯಕ್ತಿಕ ಸಂಬಂಧಗಳು, ಪ್ರೇಮ, ಸಂಸಾರ, ಆತ್ಮಸಂಧಾನ ಇವುಗಳನ್ನು ಚಿತ್ರಿಸಲಾಗಿದೆ. ಇದಕ್ಕಾಗಿ ಭೈರಪ್ಪರು ಎರಡು ಸಾವಿರದ ಹತ್ತರಲ್ಲಿ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪಡೆದರು. ಐದು. ಆವರಣ, ಎರಡು ಸಾವಿರದ ಏಳು. ಬಹಳ ವಿವಾದಾತ್ಮಕವಾದ ಕೃತಿ. ಇತಿಹಾಸ, ಧರ್ಮ, ಸಂಸ್ಕೃತಿ ಮತ್ತು ಆಳ್ವಿಕೆ ಕುರಿತ ನೋಟಗಳನ್ನು ಬಹಿರಂಗಪಡಿಸಿದೆ. ಕಥೆಯಲ್ಲಿ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡ ಮಹಿಳೆ ತನ್ನ ಜೀವನವನ್ನು ಮರುಪರಿಶೀಲಿಸುವ ಪ್ರಯಾಣವನ್ನು ಚಿತ್ರಿಸಲಾಗಿದೆ. ಟೀಪು ಸುಲ್ತಾನ್, ಮಧ್ಯಯುಗದ ಇತಿಹಾಸ, ಮತಾಂತರಗಳ ವಿಷಯದಲ್ಲಿ ಭೈರಪ್ಪರ ಧೈರ್ಯಶಾಲಿ ನೋಟವನ್ನು ತೋರಿಸುತ್ತದೆ. ಆರು. ಉತ್ತರಕಾಂಡ, ಎರಡು ಸಾವಿರದ ಹದಿನೇಳು. ರಾಮಾಯಣದ ಸೀತೆಯ ದೃಷ್ಟಿಕೋನದಿಂದ ಮರುಕಥನ. ಸೀತೆಯ ಭಾವನೆಗಳು, ಕಷ್ಟಗಳು ಮತ್ತು ಆಕೆಯ ಜೀವನದ ನೋವುಗಳನ್ನು ಆಳವಾಗಿ ತೋರಿಸಿದೆ. ರಾಮಾಯಣದ ಪಾರಂಪರಿಕ ರೂಪಕ್ಕಿಂತ ವಿಭಿನ್ನವಾಗಿ ಮಹಿಳಾ ದೃಷ್ಟಿಯಿಂದ ಕಥೆಯನ್ನು ಹೇಳುತ್ತದೆ. ಏಳು. ಇತರೆ ಪ್ರಮುಖ ಕಾದಂಬರಿಗಳು. ನಾಯಿ ನೆರಳು, ಪುನರ್ಜನ್ಮ, ಆತ್ಮಸಂದೇಹ ಕುರಿತಾದ ಕಥೆ. ಮತದಾನ, ಪ್ರಜಾಪ್ರಭುತ್ವ, ರಾಜಕೀಯ, ಸಮಾಜದ ಸತ್ಯಸತ್ಯತೆ. ತಬ್ಬಲಿಯು ನೀನಡೆ ಮಗನೇ, ಕೃಷಿ ಜೀವನ, ಜಮೀನು, ರೈತರ ಹೋರಾಟ. ಅನುಭವ, ತತ್ವಶಾಸ್ತ್ರ ಮತ್ತು ಆತ್ಮಜೀವನದ ಹುಡುಕಾಟ. ಭೈರಪ್ಪರ ಪ್ರತಿಯೊಂದು ಕೃತಿಯಲ್ಲೂ ತತ್ವಶಾಸ್ತ್ರ, ಇತಿಹಾಸ, ಸಮಾಜ ಮತ್ತು ಮಾನವ ಸಂಬಂಧಗಳ ಆಳವಾದ ಪರಿಶೀಲನೆ ಇರುತ್ತದೆ. ಅವರ ಕಾದಂಬರಿಗಳು ಓದುಗರನ್ನು ಚಿಂತನೆಗೆ ದೂಡುತ್ತದೆ. ವಯಸ್ಸಾದರೂ ಅವರು ಬರಹ ಮುಂದುವರಿಸಿದರು. ಅವರ ಕೃತಿಗಳಿಗೆ ಜನಪ್ರಿಯತೆ ಕಡಿಮೆಯಾಗಲಿಲ್ಲ. ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ನಿಧನರಾದರು. ತೊಂಬತ್ನಾಲ್ಕು ವರ್ಷ. ಕನ್ನಡ ಸಾಹಿತ್ಯದ ಆಧುನಿಕ ಯುಗದ ಪ್ರಮುಖ ಕಾದಂಬರಿಕಾರರಾಗಿ ಪರಿಗಣಿಸಲ್ಪಟ್ಟಿದ್ದಾರೆ. ತತ್ವಶಾಸ್ತ್ರ, ಪುರಾಣ, ಇತಿಹಾಸ ಮತ್ತು ಮಾನವೀಯ ಪ್ರಶ್ನೆಗಳನ್ನು ಜನಪ್ರಿಯ ಕಾದಂಬರಿಗಳ ರೂಪದಲ್ಲಿ ಕನ್ನಡಿಗರಿಗೂ ಇತರೆ ಭಾರತೀಯ ಭಾಷಾಭಿಮಾನಿಗಳಿಗೂ ತಲುಪಿಸಿದ ಅಪೂರ್ವ ಕವಿ, ಕಾದಂಬರಿಕಾರರು.